ಹಲೋ ಹೇಳಪ್ಪ.
ಅಲ್ಲಣ್ಣ, ನೀವ್ ಹೇಳ್ದಂಗ್ ಗ್ಯಾಸ್ ಬಂತ ತಗೊಂಡ್ ಬಂದೆ ಅಣ್ಣ ನಾನು.
ಏನ್ ಹೆಸರೇನು?
ರಾಮಣ್ಣಣ್ಣ.
ರಾಮಣ್ಣ ಮಸ್ಕಿ ಅಲ್ಲ?
ಹ್ಞೂ ಅಣ್ಣ, ಇಲ್ಲಿ ಮೇರ್ನಾಳ್.
ಹಾ, ಮೇರ್ನಾಳ್ ರಾಮಣ್ಣ. ಹೇಳಣ್ಣ.
ಹಾ, ನಮ್ ದೋಸ್ತ್ ಏನ ಮಾತಾಡ್ತಾನಂತ ನಿಮ್ಮ ಅಣ್ಣ ನಿಮ್ ಜೊತೆಗೆ.
ಅಲ್ಲಲ್ಲ, ಏನಾಯ್ತು ಹೇಳು, ವಿಷಯ ಹೇಳು.
ವಿಷಯ ಗ್ಯಾಸ್ ಬಂತಣ್ಣ, ಕೊಟ್ ಕೊಟ್ ಕಳ್ಸಿದ್ರಣ್ಣ.
ಕೆಲ್ಸ ಆಯ್ತಾ? ಗ್ಯಾಸ್ ಆಯ್ತಾ?
ಹ್ಞೂ, ಗ್ಯಾಸ್ ಬಂತಣ್ಣ.
ಹಾ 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 ನಾವು ಬಂದದಕ್ಕೆ, ನಾನ್ ಮಾತಾಡಿದಕ್ಕೆ ಆಯ್ತಾ ಅಥವಾ ನೀನ್ ಎಷ್ಟ್ ದಿನದಿಂದ ಇದಾಗ್ತಾ ಇತ್ತು ನಿನಗೆ ಸಮಸ್ಯೆ?
ನೀನ್ ಬಂದಿಲ್ಲ ಅಂದ್ರೆ ಹೆಂಗ ಆಯ್ತಿತ್ತ ಅಣ್ಣ ಅದು?
ಹಾ,
ನೀನ್ ಬಂದಿಲ್ಲ ಅಂತಂದ್ರೆ 7 ವರ್ಷ ಓಡಾಡಕ್ ನಿಂತೀನಿ, ನೀ ಬಂದಿಲ್ಲ ಅಂತಂದ್ರೆ ಆಯ್ತಿದ್ದಿಲ್ಲ ಅಣ್ಣ ಅದು.
7 ವರ್ಷದಿಂದ ಓಡಾಡ್ತಾ ಇದ್ದಾ?
ಹ್ಞೂ ಅಣ್ಣ, ಮತ್ ನೀ ಬಂದದಕ್ಕ ಆಗೈತೆ ಅಂತ ನಾನು ಹೇಳ್ತನ ಅಣ್ಣ.
ಹೌದಾ? ಎಷ್ಟ್ ದಿನ ಆಯ್ತು ನನ್ನ ಹತ್ರ ಬಂದು?
ನಿನ್ನ ಹತ್ರ ಬಂದ್ರೆ 2 ದಿನ ಆಯ್ತಲ್ಲ ಅಣ್ಣ, ಮತ್ತಿನ್ನೇನ್ ಅಷ್ಟ 5 ದಿನ.
2 ದಿನದ ಕೆಲ್ಸ ಆಯ್ತಲ್ಲ?
2-3 ದಿನದ ಕೆಲ್ಸ ಆಯ್ತಣ್ಣ.
ಖುಷಿ ಆಗುತ್ತಾ?
ಅಣ್ಣ ನನಗ ಅದ ಭಾರಿ ಖುಷಿ ಆಗುತ್ತಣ್ಣ.
ಖುಷಿ ಆಗುತ್ತಾ?
ಹ್ಞೂ ಅಣ್ಣ.
ಆಯ್ತಾಯ್ತು. ಒಟ್ನಲ್ಲಿ ನಮ್ಮಿಂದ ಕೆಲ್ಸ ಆಯ್ತು ಅಂತ ಗೊತ್ತಾಗತ್ತಾ KRS ಪಾರ್ಟಿಯಿಂದ?
ನಾ KRS party member ಅಣ್ಣ ನಾನು.
ಅಲ್ಲಲ್ಲ, ಈಗ ಕೆಲ್ಸ ಆಗತ್ತಂತ ಗೊತ್ತಾಯ್ತಾ ಇಲ್ಲ ನಿನಗೆ?
ಕೆಲ್ಸ ಆಗುತ್ತಣ್ಣ, ಕನ್ಫರ್ಮ್ ಆಗಿ ಆಗುತ್ತಣ್ಣ. ಅದಕ್ಕೆ ನಮ್ ದೋಸ್ತ್ ಏನಂತಾನ, ನಾನನ ನಿಮ್ಮ KRS ಪಾರ್ಟಿಗೆ ನಾನನ ಜಾಯ್ನ್ ಆತ್ನ, ಮೆಂಬರ್ ಆಗ್ತನ.
ಹಾ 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 ಈಗ ಗ್ಯಾಸ್ ತಗೊಂಡೋದಾ?
ಹ್ಞೂ ಅಣ್ಣ, ತಗೊಂಬಂದೆ ಅಣ್ಣ.
ಗ್ಯಾಸು ಮತ್ತೆ
ಹಾ, ಎಲ್ಲ ಒಲಿ ಎಲ್ಲ ತಗೊಂಡ್ ಬಂದೆ ಅಣ್ಣ.
ಒಲೆ ಮತ್ತು ಗ್ಯಾಸ್ ತಗೊಂಡೋದಾ?
ಹ್ಞೂ ಅಣ್ಣ.
ಈಗ 7 ವರ್ಷದಿಂದ ನಿನಗೆ ಸಿಗ್ತಾ ಇರ್ಲಿಲ್ಲ.
ಅಷ್ಟ ಈಗ ಬಂದು.
ಇಲ್ಲ ಅಣ್ಣ.
ಅಲ್ಲಿ ಹೋಗು ಇಲ್ಲಿ ಹೋಗು, ಅವ್ರ ಹತ್ರ ಹೋಗು ಇವ್ರ ಹತ್ರ ಹೋಗು ಅಂತ ಇದ್ರಾ?
ಹೌದಣ್ಣ.
ಸತಾಯಿಸ್ತಾ ಇದ್ರ ನಿನಗೆ ಅಂತ ಒಟ್ನಲ್ಲಿ ಅಧಿಕಾರಿಗಳು.
ಹ್ಞೂ ಅಣ್ಣ.
ಈಗ ನನಗೆ ಹೇಳಿದ ಕಾರಣಕ್ಕೋಸ್ಕರ ಆಯ್ತು ಕೆಲ್ಸ.
ಹ್ಞೂ ಅಣ್ಣ, ಆಯ್ತಣ್ಣ. ಚಿನ್ನಪ್ಪಣ್ಣ ಬಂದು ಎಲ್ಲ ಮಾಡಿಸ್ಕೊಟ್ನಣ್ಣ.
ಹಾ,
ಆಯ್ತಪ್ಪ ತಗೊಂಡ್.
ನನ್ನ ಹೆಸರು ನಿರುಪಾದಿ ಕೆ ಗೋಮರ್ಸಿ ಅಂತ ಕೇಳಿದದಕ್ಕ ಆತೇನಂದ? ಆತ್ನ ಹತ್ರ ಯಾಕೆ ಹೋಗಿದ್ದೇವ ಮಾರಾಯ ಅಂದ್ರನಾ?
ಹ್ಞೂ, ನಾನ್ ನಮ್ಗೆ ಹೇಳ್ಬೇಕಾಗಿತ್ತಿಲ್ಲ ಅಲ್ಲೆಲ್ಲ, ಯಾಕಪ್ಪ ನನ್ಗೆ ಹೇಳಿದ್ರೆ ಆಗೋಯ್ತು, ನಾನ್ ನಿಮ್ ಕಾಂಟ್ಯಾಕ್ಟ್ ಇಲ್ಲ ಅಣ್ಣ ಅಂತಂದ್ ಹೇಳ್ದೆ ನಾನು.
ಹಾ ಹಾ ಹೌದಾ?
ನಿಮ್ ಕಾಂಟ್ಯಾಕ್ಟ್ ಇದ್ದಿದ್ರೆ ನಾನ್ ನಿಮ್ ಹತ್ರ ಡೈರೆಕ್ಟರ್ ಬಂದ್ಬಿಡ್ತಿದ್ದೆ.
ಹ್ಮ್
ನಿಮ್ ಕಾಂಟ್ಯಾಕ್ಟ್ ಇರ್ಲಾರ್ದ ಅದಕ್ಕ ನಾನು ಅಣ್ಣನ ಹತ್ರ ಹೋದ್ ನಾನು.
ಹ್ಮ್
ಸರಿ, ಯಾರಲ್ಲ ಗೋಮರ್ಶ ಅಣ್ಣ, ನಾನು ಅವರೆಲ್ಲ ಒಂದೇ, ಅವ್ರು ಕ್ಲಾಸ್ಮೇಟ್ ಹಂಗ ಅಂತ ಹೇಳ್ಕೇಸ್ ನನ್ಗೆ ಇದು ಮಾಡಿ ಇವತ್ತು ಕೊಡಿಸ್ಬಿಟ್ರಣ್ಣ, ಎಲ್ಲ ಕ್ಲಿಯರ್ ಆಗಿ ತಗೊಂಡ್ ಬಂದ್ಬಿಟ್ನ ಅಣ್ಣ ನಾನು.
ಹಾ ಹಾ ಹಾ
ಪಾಸ್ ಬುಕ್ನು ಕೊಟ್ಬಿಟ್ರಣ್ಣ.
ತಗೊಂಬಂದ್ರ? ಆಯ್ತಾಯ್ತು, ಒಳ್ಳೇದಾಯ್ತು, ಶುಭವಾಗ್ಲಿ. ನಾನು ಒಂದು 5 ನಿಮಿಷ ಬಿಟ್ಟು ಮಾಡ್ತೀನಿ.
ಹಾ ಅಣ್ಣ, ನಮ್ ದೋಸ್ತ್ ಏನೋ ಮಾತಾಡ್ತಾನಂತ, ಒಂದ ನಿಮಿಷ.
ಒಂದ್ ಎರಡ ಮಾತು ಎರಡ
ಹಾ, ಕೊಡು.
ಅಣ್ಣ, ಎರಡ ಮಾತಣ್ಣ. ಅಣ್ಣ ನಮಸ್ತೆ ಅಣ್ಣ, ನಾನ್ ಕಲೀಮ್ ಅಂತ ಅಣ್ಣ.
ಹೇಳಿ ಹೇಳಿ. ಹಾ ಹೇಳಣ್ಣ.
ಏನಿಲ್ಲ ಅಣ್ಣ, ನಿಮ್ ಪಕ್ಷಕ್ಕ ನಾವು ಮೊನ್ನೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿದ್ವಿ ಅಣ್ಣ.
ಹಾ,
ಯಾರಿಲ್ಲ, ನಾವ್ ಒಂದು ಎರಡು ಮತ ಮಾತ್ರ ಅಷ್ಟೇ ಸಪೋರ್ಟ್ ಮಾಡಿದ್ವಿ ಅಣ್ಣ.
ನಮ್ದು ಯಾವ್ದು ಪಕ್ಷ? ಅಲ್ಲ, ನಮ್ದು ಯಾವ್ದು ಪಕ್ಷ?
ಅಣ್ಣ KRS ಅಣ್ಣ, ನಾವು ಎಲ್ಲ ಮತ್ತೆ KRS ಜೊತೆಗೆ ಹೋಗಿ ಬಂದಿವಣ್ಣ ನಾವು.
ಈಗ ನಿಮ್ ದೋಸ್ತಂದು ಅಲ್ಲ, ಈಗ ನಿಮ್ ದೋಸ್ತಂದು ಕೆಲಸ ಆಯ್ತಲ್ಲ, 7 ವರ್ಷದಿಂದ ಓಡಾಡ್ತಾ ಇದ್ನಂತೆ, ಗ್ಯಾಸ್ ಒಲೆ ಕೊಡ್ದೇನೆ.
ಹೌದೌದು, ಕರೆಕ್ಟ್ ಅಣ್ಣ, ಕರೆಕ್ಟ್ ಅಣ್ಣ. ಇವತ್ ನಾವು ಈ ಜೊತೆಗೆ ಹೋಗಿದ್ದೀವಣ್ಣ.
ಹಾ
ಹಾ, ಇಷ್ಟತನ ಚಿನ್ನೂರಾಗ ಇದ್ದೀವಿ, ಎಲ್ಲ ಮುಗಿಸ್ಕೊಂಡ್ ಬಂದಿವಣ್ಣ, ಎಲ್ಲ ತಗೊಂಬಂದ್ಬಿಟ್ಟಿವಿ.
ಹಾ ಹಾ ಅಲ್ಲ, ಒಟ್ನಲ್ಲಿ ಕೆಲಸ ಆಯ್ತಲ್ಲ, ಖುಷಿ ಆಯ್ತಾ?
ಆತಗನ ಆಯ್ತಣ್ಣ.
ಹ್ಮ್.
ಈಗ ನೀವು ಮಾಡ ಕೆಲ್ಸ ನಮಿಗ್ ಬಾಳ್ ಖುಷಿ ಆಗಾಕತ್ತೈತಣ್ಣ. ಯಾಕಂದ್ರ ನಮ್ ಸಪೋರ್ಟಿಗ್ ನೀವ ಇದೀರಲ್ಲ ಅಂಬದ್ ನಮಿಗ್ ಬಾಳ್ ಖುಷಿ ಆಗಾಕತ್ತೈತಣ್ಣ.
ಆಯ್ತು, ಮಾಡೋಣ ಎಲ್ಲ ರೈತರ ಪರವಾಗಿ.
ಇಲ್ಲಣ್ಣ, ಅದ್ರ ಸಂಬಂಧ ಈಗ ನಿಮ್ ಕಡೆಗ್ ಬರ್ಬೇಕಂದ್ರ ಏನಾರ ಇದ ಮಾಡ್ಬೇಕ ಏನಣ್ಣ? ಈಗ ಒಂದ್ ಲೆಕ್ಕಕ್ಕ ನಿಮ್ ಜೊತೆಗ್ ಸೇರ್ಬೇಕಂದ್ರ ಎಲ್ಲನ ಏನಾರ ಡಾಕ್ಯುಮೆಂಟ್ಸ್ ಏನಾರ ಕೊಡ್ಬೇಕು, ಏನ್ ಮಾಡ್ಬೇಕಣ್ಣ?
ಇಲ್ಲ, ಡಾಕ್ಯುಮೆಂಟ್ ಏನ್ ಬೇಡ, ಡಾಕ್ಯುಮೆಂಟ್ ಏನ್ ಬೇಡ.
ಹ್ಮ್ ಹ್ಮ್.
ನೀವು ಪಕ್ಷದ ಸದಸ್ಯತ್ವ ತಗೊಳ್ಳಿ 100 ರೂಪಾಯಿ ಕೊಟ್ಟು ಸದಸ್ಯರಾಗಿ ನೀವು ಕೂಡ ಲೀಡರ್ ಆಗ್ರಿ, ನೀವು ಕೂಡ ನಾಯಕರಾಗ್ರಿ.
ಹಾ, ಸರಿ ಅಣ್ಣ. ಅಣ್ಣ, ಸದಸ್ಯರು ಯಾರ ಅದಾರಣ್ಣ ಈ ಕಡೆ ನಮ್ ಇದ್ರಾಗ? ಗಂಗಾ ಮೇಡಮ್ ಏನಣ್ಣ?
ಹಾ, ಅದೇ ಎಲ್ರು ಇದಾರೆ. ನಾನು ನಿಮ್ಗೆಲ್ಲ ನೀವು ಏನೇ ಸಮಸ್ಯೆ ಇದ್ರೆ, ಏನೇ ಕಷ್ಟ ಅಂತ ಬಂದ್ರೆ, ಅಧಿಕಾರಿಗಳು ಕೆಲಸ ಮಾಡಿಕೊಟ್ಟಿಲ್ಲ ಅಂತಂದ್ರೆ, ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತಂದ್ರೆ, ದಯವಿಟ್ಟು ನಮ್ಮನ್ನ ಸಂಪರ್ಕ ಮಾಡಿ.
ಹಾ.
ನಾವೆಲ್ಲರೂ ಕೂಡಿ ನಿಮಗೆ ಒಳ್ಳೆ ವ್ಯವಸ್ಥೆಯನ್ನು ಕಟ್ಟಿಕೊಡಕ್ಕೆ ಪ್ರಯತ್ನ ಮಾಡ್ತೀವಿ, ಸರಿನಾ?
ನಿಮ್ಮ ಅದೇ ಅಣ್ಣ, ಸಂಪರ್ಕ ಅಂಬಕೇನೈತೆ, ನಿಮ್ ಸಂಪರ್ಕನ ನಿಮ್ ಜೊತೆಗಿದ್ದು ನಿಮ್ ಬೆಂಬಲ ತಗೋಬೇಕಂಬದ್ ನಮ್ದು ಅಷ್ಟೇ ಅಣ್ಣ.
Okay okay.
ಹ್ಮ್ ಅಣ್ಣ.